Hi, welcome to my YouTube channel. ಇವತ್ತು ನನ್ನ ಫಸ್ಟ್ ಯೂಟ್ಯೂಬ್ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ನಮ್ಮ ಮನೆಯಲ್ಲಿ ದುರ್ಗಾ ನಮಸ್ಕಾರ ಪೂಜೆ ಆಗ್ತಾ ಇದೆ. ಸೊ ಆ ಪೂಜೆ ಹೇಗೆಲ್ಲ ಆಗತ್ತೆ ಅಂತ ನಾನು ಈ ವಿಡಿಯೋ ಮುಖಾಂತರ ನಿಮಗೆ ತೋರಿಸ್ತೀನಿ.
वासिनि देव सुपूजित सद्गुणवर्षिणि शान्तियुते जय जय हे मधुसूदन कामिनि आदिलक्ष्मि जय पालय माम्।
ಇಲ್ಲಿ ನನ್ನ ನಾದ್ನಿ, ನಾನು ಮತ್ತು ಹಾಗೆ ನಮ್ಮಮ್ಮ ಬರೋ ಮುತ್ತೈದೆಯರಿಗೆ ತಾಂಬೂಲ ಕೊಡೋಕ್ಕೆ ಅಂತ ರೆಡಿ ಮಾಡ್ತಾ ಇದ್ದೀವಿ.
मङ्गलरूपिणि मन्त्रनिवासिनि मन्त्रनुते मङ्गलदायिनि अम्बुजवासिनि।
ಇಲ್ಲಿ ನಾನು ನಮ್ಮಮ್ಮಂಗೆ ಬಳೆ ಹಾಕ್ತಾ ಇದ್ದೀನಿ. ನಮ್ಮಮ್ಮ ಊರಿಂದ ಬಳೆ ತಂದಿದ್ರು, ಬಟ್ ಹಾಕಿರಲಿಲ್ಲ. ಸೊ ನಾನು ಹಾಕ್ತೀನಿ ಅಂತ ಹೇಳಿದೆ. ಆಮೇಲೆ ನಂಗೆ ಭಯ ಆಯಿತು ಎಲ್ಲಿ ಒಡೆದೋಗುತ್ತೆ ಅಂತ. ಆಮೇಲೆ ಅಮ್ಮನೇ ಹಾಕ್ಕೊಂಡ್ರು.
जयवरवर्णिनि वैष्णवि भार्गवि मन्त्रस्वरूपिणि मन्त्रमये सुरगणपूजित श्री।
ನಾವು ಫೈನಲಿ ದೇವಿಗೆ ರೆಡಿ ಮಾಡಿ ನಾವು ಈ ಥರ ದೇವಿನ ಕೂರಿಸಿದ್ವಿ, ದುರ್ಗಾದೇವಿನ. ಅಷ್ಟೊತ್ತಿಗೆ ಭಟ್ರು ಬಂದಿದ್ದರು. ಹಾಗೆ ಅವರು ಇಲ್ಲಿ ಎಲ್ಲ ಥರದ ಪೂಜೆ ತಯಾರಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ದುರ್ಗಾ ದೀಪ ನಮಸ್ಕಾರ ಅಂತ ಹೇಳಿದರೆ ದೀಪದಲ್ಲಿ ದುರ್ಗೆಯನ್ನು ಆವಾಹನೆ ಮಾಡಿ ಅಲ್ಲಿ ಆ ದೇವಿಗೆ ನಾವು ನಮಸ್ಕಾರ ಮಾಡುವಂಥದ್ದು. ಇಲ್ಲಿ ದೀಪವೇ ಪ್ರಧಾನ ಅಂತ ಹೇಳ್ಬೋದು ನಾವು. ಹಾಗಾಗಿ ಇಲ್ಲಿ ದೀಪ ಪ್ರತಿಷ್ಠಾಪನೆ ಮಾಡಲು ಮಂಡಲ ರಂಗೋಲಿಯನ್ನು ಇಲ್ಲಿ ಹಾಕ್ತಾ ಇದ್ದಾರೆ. ಇಲ್ಲಿ ಪೂಜೆ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಪ್ರಾರ್ಥನೆ ಆಗ್ತಾ ಇದೆ.
वरदा भवन्तु सुमुखश्चैकदन्तश्च कपिलो गजकर्णकरालम्बोदरश्च विकटो विघ्ननाशो धूम्रकेतुर्गणाध्यक्षो भालचन्द्रो गजाननः द्वादशेताभ्यो नमः स्थानादेवताभ्यो नमः सर्वेभ्यो देवेभ्यो नमः सर्वेभ्यो गुरुभ्यो नमः सर्वेभ्यो।
ऐकलिकल्मषनाशिनि कामिनि वैदिकरूपिणि वेदमये क्षीरसमुद्भव मङ्गलरूपिणि मन्त्रनिवासिनि मन्त्रनुते मङ्गलदायिनि अम्बुजवासिनि देवगणाश्रितपादयुते।
ನೀವು ನೋಡ್ಬೋದು, ಇಲ್ಲಿ ದೀಪ ಪ್ರತಿಷ್ಠಾಪನೆ ಮಾಡೋಕ್ಕೆ ತಯಾರಿಗಳನ್ನೆಲ್ಲ ಮಾಡ್ತಾ ಇದ್ದಾರೆ.
लक्ष्मि जय पालय माम्। जयवरवर्णिनि वैष्णवि भार्गवि मन्त्रस्वरूपिणि सुरगणपूजित शीघ्रफलप्रद ज्ञानविकासिनि शास्त्रनुते भवभयहारिणि पापविमोचनि
ನಾನು ಇಲ್ಲಿ ಬಂದಿರೋ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಹಾಗೆ ಹೂ ಕೊಡೋಣ ಅಂತ ನಿಂತಿದ್ದೀನಿ.
जय हे मधुसूदन कामिनि धैर्यलक्ष्मि जय पालय माम्। जय जय दुर्गति
ನೀವಿಲ್ಲಿ ನೋಡ್ಬೋದು, ಇಲ್ಲಿ ದೀಪವನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಹಾಗೆ ಆ ದೀಪಕ್ಕೆ 5 ಬತ್ತಿ ಏನಿದೆ, ಆ 5 ಬತ್ತಿಗೂ ದೀಪವನ್ನು ಹಚ್ಚಲಾಗ್ತಿದೆ. ಇಲ್ಲಿ 5 ಬತ್ತಿಯು ಪಂಚದುರ್ಗೆಯರ ಒಂದು ಪ್ರತೀಕವಾಗಿದೆ.
हर ब्रह्म सुपूजित सेवित तापनिवारिणि पादयुते जय जय हे मधुसूदन कामिनि श्रीगजलक्ष्मी पालय माम्। ऐकगवाहिनि मोहिनि च
ಇಲ್ಲಿ ನಾವು ಅರ್ಚನೆಯನ್ನ ಮಾಡ್ತಾ ಇದ್ದೀವಿ. ನಾವು ಇಲ್ಲಿ ಕೇಪಳ ಹೂವು ಅಂತ ಹೇಳ್ತಾರೆ, ಆ ಹೂವಿನಿಂದ ನಾವು ಅರ್ಚನೆಯನ್ನ ಮಾಡ್ತಾ ಇದ್ದೀವಿ. ನೀವು ನೋಡ್ತಿರ್ಬೋದು ವಿಡಿಯೋದಲ್ಲಿ. ಇಲ್ಲಿ ದೀಪಕ್ಕೆ 108 ನಮಸ್ಕಾರಗಳನ್ನು ಮಾಡಿ ಹಾಗೆ ಕೊನೆಯಲ್ಲಿ ಆ ದೀಪಕ್ಕೆ ಪುಷ್ಪವನ್ನು ಅರ್ಚನೆ ಮಾಡುವಂಥದ್ದು.
ऐकगवाहिनि मोहिनि चक्रिणि रागविवर्धिनि ज्ञानमये गुणगणवारिधि लोकहितैषिणि सप्तस्वरवरगाननुते सकलसुरासुरदेव मुनीश्वर मानव वन्दित पादयुते जय जय हे मधुसूदन कामिनि सन्तानलक्ष्मि पालय माम्। जय कमलासनि सद्गतिदायिनि ज्ञानविकासिनि गानमये अनुदिनमर्चित कुङ्कुमधूसरभूषितवासितवाद्यनुते कनकधरास्तुति वैभववन्दित शङ्करदेशिकमान्यपते जय जय हे मधुसूदन कामिनि विजयलक्ष्मि जय पालय माम्। प्रणत सुरेश्वरि भारति भार्गवि शोकविनाशिनि रत्नमये मणिमयभूषित कर्णविभूषण शान्ति समावृतहासिनुते नवनिधिदायिनि कलिमलहारिणि काम्यफलप्रदहस्तयुते जय जय हे मधुसूदन कामिनि विद्या लक्ष्मि पालय माम्। ಧಿಮಿ ಧಿಮಿ ದಿಂ ಧಿಮಿ ದಿಂ ಧಿಮಿ ದಿಂ ಧಿಮಿ ಧಿಂ ನಿನಾದ ಸುಪೂರ್ಣಮಯೇ ಧುಮ ಧುಮ ಧುಂ ಧುಮ ಧುಂ ಧುಮ ಧುಂ ಧುಮ ಶಂಖನಿನಾದ ಸುವಾದ್ಯನುತೆ
ಇಲ್ಲಿ ನಾವು ನೈವೇದ್ಯಕ್ಕೆ ರೆಡಿ ಮಾಡಿದ್ದೀವಿ. ನಾವು ನೈವೇದ್ಯಕ್ಕೆ ತ್ರಿಮಧುರ ಹಾಗೆ ಕ್ಷೀರ ಪಾಯಸವನ್ನು ಮಾಡಿದ್ವಿ.
ಜಯ ಜಯ ಹೇ ಮಧುಸೂದನ ಕಾಮಿನಿ ಶ್ರೀಧನಲಕ್ಷ್ಮೀ ಪಾಲಯ ಮಾಂ. ಜಯ ಜಯ ಹೇ ಮಧುಸೂದನ.